ರಂಗೋಲಿ ಹಿಟ್ ತಗೊಂಬರೋಣ, ಆಮೇಲೆ ನಾನು ನಿನಗೆ ಪ್ರಾಕ್ಟೀಸ್ ಮಾಡಿಸ್ತೀನಿ. ಬಾ, ಮನೆಗೆ ಹೋಗೋಣ, ಆಯ್ತಾ? ನಮ್ಗೆ ರಂಗೋಲಿ ಕಾಂಪಿಟೇಷನ್ ಇದೆ ಅಮ್ಮ, ಅದಕ್ಕೆ ನಾನು ಮೀನಾ ಇಬ್ರು ಹೋಗಿ ರಂಗೋಲಿ ಪುಡಿ ತರ್ತೀವಮ್ಮ. ದುಡ್ಡು ಕೊಡಮ್ಮ. ನಿನ್ಗೂ ರಂಗೋಲಿ ಪುಡಿ ಬೇಕಾ? ಸ್ವಲ್ಪ ಜಾಸ್ತಿ ತರ್ತೀನಿ ತಗೋ. ಅಕ್ಕ, ಹೌದೇನೆ? ಬರ್ತಾರ ಅವರು? ಅಚ್ಚು, ಕೆಲವೊಂದು ವಿಡಿಯೋದಲ್ಲಿ ನೀನ್ ನೋಡಿದ್ಯಾ, ಈ Charlie Charlie are you there ಅಂತ ಕರೀತಾರಲ್ಲ, ಆ ತರ ಕರೆದ್ರೆ ಬರ್ತಾರಂತೆ. ಕರೆದ್ ನೋಡೋಣ ಅವ್ರು ಬರ್ತಾರ ಅಂತ. ಆದ್ರೆ ಅಮ್ಮನ್ ಗೊತ್ತಾಗ್ಬಾರ್ದು. ಈಗ
ನಾನು ನಿಮ್ಮ ಅಂಗಡಿಗೆ ಶಾಪಿಂಗ್ ಬರ್ಲಿಲ್ಲ, ಲೋನ್ ಕಟ್ಲಿಲ್ಲ, ಅದಕ್ಕೆ ನಾನು ಕೇಳಕ್ ಬಂದಿರೋದು. ಯಾರ ಹತ್ರ ದುಡ್ಡು ಕೊಟ್ಟಿದ್ದೀರಾ ನೀವು? ಹಾ, ಲೋನ್ ಕಟ್ಟಿದ್ರೆ ನಾನ್ಯಾಕಮ್ಮ ನಿಮ್ಮ ಅಂಗಡಿವರೆಗೂ ಬರ್ಲಿ? ಲೋನ್ ಕಟ್ಲಿಲ್ಲ ಅಂದ್ರೆ ಸರಿಯಾಗಲ್ಲ ನೋಡಿ ಸರ್, ಇವತ್ತು ಲಾಸ್ಟ್ ಡೇಟ್ ನಿಮ್ಗೆ. ಆ ಆಯ್ತು ಸರ್, ಬಂದು ಬೇಗ ಬ್ಯಾಂಕಿಗೆ ಲೋನ್ ಕಟ್ಟಿ ಸರ್, ನಾನು ಹೊರಡ್ತೀನಿ. ಆ
ಏನ್ರಿ ನೀವು? ಹಾ, ಸುಮ್ಕ್ ಹಂಗೆ ನಿಂತ್ಕೊಂಡ್ರೆ ಹೆಂಗ್ ಕತೆ? ಹಾ, ನಾನ್ ಕೊಟ್ಟಿದ್ದ ದುಡ್ಡು ಯಾಕ್ ನೀವು ಲೋನ್ ಕಟ್ಲಿಲ್ಲ?
ಪ್ರೀತಿ, ಅದು ನೀನ್ ಕೊಟ್ಟಿರೋ ದುಡ್ಡು ನಾನು ಲೋನ್ ಕಟ್ಟಕ್ಕಂತಾನೆ ಇಟ್ಕೊಂಡಿದ್ದೆ. ಈ ಮಾಲೆಲ್ಲ ತಂದು ಹಿಡಿಸಿದ್ನಲ್ಲ ಲಾರಿ ಅವನು, ಅವನಿಗೆ ದುಡ್ಡು ಪೆಂಡಿಂಗ್ ಇತ್ತು, ಅವ್ನು ಬೇಕೇ ಬೇಕಂತ ದುಡ್ಡನ್ನ ಕಸ್ಕೊಂಡು ಹೋಗ್ಬಿಟ್ಟ.
ಅಯ್ಯೋ ಅಯ್ಯೋ ಅಯ್ಯೋ, ಏನ್ರಿ ಹೇಳ್ತಾ ಇದ್ದೀರಾ? ಲೋನ್ ಕಟ್ಟಕ್ ಇಟ್ಟಿರೋ ದುಡ್ಡನ್ನ ಲಾರಿ ಅವನು ಕಸ್ಕೊಂಡು ಹೋಗ್ಬಿಟ್ನಾ? ಅಯ್ಯೋ, ಲೋನ್ ಕಟ್ಟಕ್ ಏನ್ರಿ ಮಾಡೋದು? ಮ್ಯಾನೇಜರ್ ಸರ್ ಬೇರೆ ಈಗ ಬಂದು ಹೇಳೋಗಿದ್ದಾರೆ ಲೋನ್ ಕಟ್ಬೇಕು ಅಂತ. ನೀವ್ ಈ ತರ ಹೇಳ್ತಾ ಇದ್ದೀರಾ, ಈಗ ಏನ್ರಿ ಮಾಡೋದು? ದುಡ್ಡಂತೂ ಒಂದ್ ರೂಪಾಯಿನೂ ಇಲ್ಲ ರೀ ನಮ್ಮ ಹತ್ರ.
ಅದೇ ಪ್ರೀತಿ, ನಾನು ಯೋಚನೆ ಮಾಡ್ತಾ ಇದ್ದೀನಿ, ಏನ್ ಮಾಡೋದಂತ ಗೊತ್ತಾಗ್ತಾ ಇಲ್ಲ.
ನೀವೇನ್ ಮಾಡ್ತೀರಾ ಏನೋ ನನಗೆ ಗೊತ್ತಿಲ್ಲ, ಹೇಳೋದನ್ನ ಹೇಳ್ಬಿಟ್ಟಿದೀನಿ. ಮರ್ಯಾದೆಯಾಗಿ ಈಗ ಹೋಗಿ ಲೋನಿಗೆ ಬೇಕಾಗಿರೋ ದುಡ್ಡನ್ನ ಅರೇಂಜ್ ಮಾಡ್ಕೊಂಡ್ ಬನ್ನಿ, ಆಯ್ತಾ? ಅದ್ರವರೆಗೂ ನೀವು ಮನೆಗೆ ಬರಬೇಡಿ, ಅಂಗಡಿಗೂ ಬರಬೇಡಿ, ಹೋಗ್ರಿ ಮೊದ್ಲು ಇಲ್ಲಿಂದ.
ಪ್ರೀತಿ,
ನೀವಿನ್ನ ಮಾತಾಡ್ಲೇಬಾರ್ದು, ಹೋಗಿ ದುಡ್ಡು ತಗೊಂಬಂದ್ಬಿಟ್ರೆ ಆಯ್ತು.
<laughs> ಆ ಏನಪ್ಪಾ ಫೋನ್ ಮಾಡಿದ್ರೆ ಫೋನೇ ತೆಗಿತಾ ಇಲ್ಲ, ಇನ್ನ ಉಳಿದಿದ್ದ ಬ್ಯಾಲೆನ್ಸ್ ಕೊಡ್ಬೇಕಲ್ಲ ಮೂವತ್ ಸಾವಿರ ರೂಪಾಯಿ ತಗೊಂಬಾ ಹೋಗು.
ಅಣ್ಣ, ಸ್ವಲ್ಪ ಹೊತ್ತೊಂದ್ ಎರಡು ದಿನ ಇರಿ, ಅವರು ದುಡ್ಡು ತರಕ್ಕೆ ಹೋಗ್ತಾ ಇದ್ದಾರೆ, ತಂದ್ಮೇಲೆ ನಾನು ನಿಮಗೆ ಕೊಟ್ಬಿಡ್ತೀನಿ.
ನಾನು ಅವ್ರ ಹತ್ರ ಮಾತಾಡ್ತಾ ಇದ್ದೀನಮ್ಮ, ಒಂದ್ ನಿಮಿಷ ಇರಿ. ಏನಪ್ಪಾ ಬಾರಪ್ಪ ಇಲ್ಲಿ.
ಯಾವನಮ್ಮ ಇವನು? ಹ್ಮ್ ಮಾತಾಡ್ಸಿದ್ರೆ ಒಂಚೂರು ಮರ್ಯಾದೆ ಕೊಡಲ್ಲ, ಒಂಥರ ಮಾಡ್ತಾನೆ. ಏನ್ ಹೆಂಗಸತ್ರ ಮಾತಾಡಿದ್ರೆ ಏನಾಗ್ಬಿಡತ್ತೆ? ಇವನ್ ಗಂಟೆ ಏನಾದ್ರು ಮುರ್ದೋಗ್ಬಿಡತ್ತಾ? ಅದಂಗಲ್ಲ ಪ್ರೀತಿ, ಹೆಂಗಸ್ರ ಹತ್ರ ವಹಿವಾಟು ಬೇಡ ಅಂತ, ಏನಿದ್ರೂ ಗಂಡಸ್ರ ಹತ್ರ ಮಾತಾಡ್ಕೊಳ್ತೀನಿ ಅಂತ, ಆಯ್ತಾ? ನೀನೇನು ಮಾತಾಡಕ್ ಹೋಗ್ಬೇಡ, ಸುಮ್ಕಿರು. ಏನಿದ್ರು ನಿನ್ ಗಂಡನ ಹತ್ರ ಮಾತಾಡ್ಕೊಂಡು ಹೋಗಿ. ಅದೇನ್ ಕರ್ಮನೋ, ನನ್ಗಂತೂ ಮಾತಾಡ್ಸಾಗ ಉತ್ತರ ಕೊಡಲ್ಲ ನೋಡು, ಹಂಗೆ ಹೆಂಗ್ ಉರಿತಾ ಇದೆ ಗೊತ್ತಾ? ಇರ್ಲಿ, ನೋಡ್ಕೊಳ್ತೀನಿ.
ಏನಪ್ಪಾ ಆಯ್ತು, ಇನ್ನ ಬ್ಯಾಲೆನ್ಸ್ ಕೊಡ್ಬೇಕಲ್ಲ?
ಅಣ್ಣ ಅದು ಉಮ್, ಆ, ಮ- ಇಲ್ಲಿ ಇರಿ ಅಣ್ಣ, ನಾನು ನಾಳೆ ನಿಮಗೆ ಗ್ಯಾರಂಟಿ ತಂದು ಮನೆಗೆ ಕೊಟ್ಬಿಡ್ತೀನಿ.
ಏನಪ್ಪ ಹೇಳ್ತಾ ಇದ್ಯಾ? ಹಾ, ಈ ಮಾತ್ನ ಫೋನ್ ತೆಗ್ದು ಹೇಳ್ಬೋದಾಗಿತ್ತಾ? ಹಾ, ಫೋನ್ ಮಾಡಿದ್ರೆ ಫೋನೇ ತೆಗೆದಿಲ್ಲ. ಹಾ, ಇದಕ್ಕೋಸ್ಕರ ನಾನು ಅಲ್ಲಿಂದ ಬರ್ತಾ ಇದ್ದೀನಿ. ಪೆಟ್ರೋಲ್ ಚಾರ್ಜ್ ಯಾರು ಕೊಡ್ತಾರೆ? ನನಗೆ ತಾನೇ ಲಾಸ್ ಆಗ್ತಾ ಇದೆ. ಸರಿ, ನಾನು ಇವತ್ತೇ ಲಾಸ್ಟ್ ಹೇಳ್ತಾ ಇರೋದು, ನಾಳೆ ನನಗೆ ದುಡ್ಡು ಬೇಕು ಅಷ್ಟೇ. ನಾನೇನು ಮಾಡಲ್ಲ, ಫೋನ್ ಮಾಡ್ತೀನಿ, ನನ್ನ ಅಕೌಂಟಿಗೆ ಹಾಕ್ಬಿಡು.
ಆ ಆಯ್ತಣ್ಣ, ಆಯ್ತು, ಹಾಕ್ಬಿಡ್ತೀನಿ.
ಸರಿ, ನಾನು ಹೊರಡ್ತೀನಿ.
ಹ್ಮ್ ಏನ್ ಮಾಡೋದು ನಾನೀಗ?
ಅಯ್ಯಯ್ಯೋ, ಇವನ್ ಯಾಕೆ ಬಂದ?
ಪ್ರೀತಿ, ಇವನ್ ಯಾರು ಹೊಸ್ದಾಗ್ ಬಂದಿದ್ದಾನೆ? ಅಮ್ಮ, ಇವನೇ ಅಮ್ಮ, ನಮ್ಗೆ ಅಂಗಡಿಗೆಲ್ಲ ಸಾಮಾನ್ ತಂದು ಹಾಕಿದ್ನಲ್ಲ ಲಾರಿ ಅವನು, ಅವನಮ್ಮ. ಇವನಿಗೆ ಬೇರೆ ದುಡ್ಡು ಕೊಡಕ್ಕಿತ್ತಮ್ಮ.
ಅಣ್ಣ, ನಿಮ್ಮ ಅಂಗಡಿಗೆ ಜಾಸ್ತಿ ಮಾಲ್ ತಂದು ಹಾಕಿದಂದ್ರೆ ನನ್ನ ಲಾರಿನೇ. ನೀವು ನನಗೆ ತಾನೇ ದುಡ್ಡು ಕೊಡ್ಬೇಕು. ಅದನ್ನ ಬಿಟ್ಬಿಟ್ಟು ಕಡಿಮೆ ಓಡಿಸಿದ್ನಲ್ಲ ಆ ಲಾರಿ ಅವನಿಗೆ ದುಡ್ಡು ಕೊಟ್ಟಿದ್ದೀರಾ? ನನಗೆ ಯಾವಾಗ ಕೊಡ್ತೀರಾ ನೀವು? ಹಾ, ನಾನು ಎಷ್ಟು ದಿನದಿಂದ ಕೇಳ್ತಾ ಇದ್ದೀನಿ, ನನ್ಗೆ ಒಂದು ರೂಪಾಯಿನೂ ಕೊಡದೆ ಅವನಿಗೆಲ್ಲ ಪೇಮೆಂಟ್ ಮಾಡಿಟ್ಟಿದ್ದೀರಾ? ಆ ಅದು ಆ, ಕೊ- ಕೊಡ್ತೀನಿ ಕಣಪ್ಪ, ಏನು ಚಿಂತೆ ಮಾಡಬೇಡ, ಕೊಡ್ತೀನಿ. ಅಣ್ಣ, ಏನ್ ಮಾಡ್ತೀರಾ ನನಗೆ ಗೊತ್ತಿಲ್ಲ. ನಾಳೆ ಬೆಳಗ್ಗೆ ನಾನು ನಿಮ್ಮ ಹತ್ರ ಬರ್ತೀನಿ, ನನಗೆ ದುಡ್ಡು ತೆಗ್ದಿಟ್ಬಿಡಿ ಅಷ್ಟೇ ಹೇಳೋದು ನಾನು. ಆ ಆ, ಆ, ಆಯ್ತಪ್ಪ. ಯಾವ ಜನನ ಏನೋ ಇವರಿಗೆಲ್ಲ ಗಾಡಿ ಓಡಿಸ್ಬಿಟ್ಟು ಬಾಡಿಗೆಗೋಸ್ಕರ ನಾವು ಸಾಯ್ತಾ ಇರ್ಬೇಕಿಲ್ಲಿ.
ನೀವಿನ್ನ ಈಚೆ ಕಡೆ ಬರ್ಲೇಬೇಡಿ. ದುಡ್ಡು ತಗೊಂಬರೋದಾದ್ರೆ ಏನಿದ್ರೇನು ಮಾತಾಡ್ಬೇಕು, ಇಲ್ಲಾಂದ್ರೆ ಏನು ಮಾತಾಡಬಾರ್ದು. ಸೂಪರ್ ಮಾರ್ಕೆಟ್ ಇಡ್ತೀನಿ ಅಂತ ಹೇಳ್ಬಿಟ್ಟು ಎಲ್ಲ ನಮ್ ತಲೆಗೆ ಹಾಕ್ಬಿಟ್ಟಿದ್ದೀರಾ ನೀವು. ಆ ಯಾವಾಗ ನೋಡಿದ್ರು ಸಾಲ ಕೊಡ್ಬೇಕು ಸಾಲ ಕೊಡ್ಬೇಕು, ಒಬ್ಬೊಬ್ಬರಾಗಿ ಬರ್ತಾನೆ ಇದ್ದಾರೆ. ನಮ್ಮ ಮರ್ಯಾದೆ ಎಲ್ಲ ಹೋಗ್ತಾನೆ ಇದೆ. ನೀವು ಇಲ್ಲಿ ಇರ್ಲೇಬೇಡಿ, ಹೋಗ್ರಿ ಮೊದ್ಲು ಇಲ್ಲಿಂದ.
ಏನಿದು, ಸಮಯ ಕೈ ಮೀರಿ ಹೋದಂಗಿದೆ. ಇನ್ನು ನಾನು ಇಲ್ಲಿದ್ದೆ ಅಂದ್ರೆ ಸರಿ ಇರಲ್ಲ. ಸಾಲದವರು ಜೀವ ತಿಂತಾ ಇದ್ದಾರೆ, ಏನಾದ್ರೂ ಮಾಡ್ಕೊಳ್ಳಿ, ನಾನು ಇಲ್ಲಿಂದ ಹೋಗ್ತೀನಿ.
ಅಲ್ಲ ಪ್ರೀತಿ, ನಿನ್ ಗಂಡ ಹಿಂಗ್ ಹೋಗ್ತಾ ಇದ್ದಾನಲ್ಲ, ದುಡ್ಡು ತಗೊಂಬರ್ತಾನಂತ ನಿನ್ಗೇನು ಭರವಸೆ ಇದೆಯಾ? ಅಯ್ಯೋ ಅಮ್ಮ, ದುಡ್ಡು ತರ್ತಾರ ಇಲ್ವೋ, ಅವ್ರ ಮಕ ನೋಡ್ತಾ ಇದ್ರೆ ಸೀಟ್ ಬರ್ತಾ ಇದೆ. ಮೊದ್ಲು ಇಲ್ಲಿಂದ ಹೋದ್ರೆ ಸಾಕಂತ ಅಂದ್ಬಿಟ್ಟು ಓಡಿಸ್ಬಿಟ್ಟಿದೀನಿ. ಸೂಪರ್ ಮಾರ್ಕೆಟ್ ಇಡ್ತೀನಿ, ತಿಂಗಳಿಗೆ ಮೂರ್ ಲಕ್ಷ ಮೂರುವರೆ ಲಕ್ಷ ಲಾಭ ಬರುತ್ತೆ ಅಂತ ಹೇಳ್ಬಿಟ್ಟು ಒಂದ್ ರೂಪಾಯಿ ವ್ಯಾಪಾರ ಇಲ್ಲ, ಏನಿಲ್ಲ. ಈ ತರ ಸಾಲದವ್ರು ಬಂದು ಜೀವ ತಿಂತ ಇರೋದೇ ಬಾಕಿ ಆಗಿರೋದು. ಇನ್ನ ಇಲ್ಲಿದ್ದು ಅವ್ರು ಏನ್ ಮಾಡ್ತಾರೆ ಹೇಳ್ ನೋಡೋಣ. ಏನ್ ಮಾಡೋದಂತ ನನಗೂ ಏನು ಗೊತ್ತಾಗ್ತಾ ಇಲ್ಲ ಕಣಮ್ಮ. ನನ್ಗಂತೂ ಅಳು ಬರಂಗಾಗ್ತಾ ಇದೆ ಬಿಡು. ಅಯ್ಯೋ ಪ್ರೀತಿ, ಅಳ್ಬೇಡ ಕಣಮ್ಮ. ಅಯ್ಯೋ ನನ್ ಮಗಳು ಹೆಂಗಿದ್ಲು, ಈಗ ಹಿಂಗ್ ಅಳ್ತಾ ಇದ್ದಾಳಲ್ಲ. ಪ್ರೀತಿ ಅಳ್ಬೇಡ ಕಣಮ್ಮ, ಅಮ್ಮ ಹೇಳ್ತಾ ಇದೀನಲ್ಲ, ಅದೇನ್ ಕಷ್ಟ ಬಂದ್ರೇನು ನಾನಿದೀನಿ, ಧೈರ್ಯವಾಗಿರು. ಹ್ಮ್ ಅಕ್ಕ. ಪ್ರೀತಿ, ಕಷ್ಟ ಅಂತ ಒಂದ್ ಮಾತಿಗೆ ಹೇಳ್ದೆ, ಬಂದ್ ಹಿಂಗ್ ನಿಂತ್ಕೊಂಡಿದ್ದಾಳಲ್ಲ ಇವಳು. ಅಕ್ಕ, ಏನ್ ಮಾಡ್ತಾ ಇದ್ದೀರಾ? ಅಂಗಡಿಗೆ ಯಾರು ಬರಲ್ವಾ? ಅಂಗಡಿಯಲ್ಲಿ ವ್ಯಾಪಾರನೇ ಇಲ್ವಾ ಅಂತ ನಾನು ನೋಡ್ತೀನಿ, ಅಂಗಡಿಯಲ್ಲಿ ಒಬ್ರು ಇರೋದಿಲ್ಲ. ಹೌದು, ನೀವ್ ಅಂಗಡಿಯಲ್ಲಿ ಇದ್ದು ಏನ್ ಮಾಡ್ತೀರಾ? ಸುಮ್ನೆ ಬಾಕ್ಲಾಕೊಂಡು ಮನೆಗೆ ಹೋಗಿ ಕೂತ್ಕೋಬೋದಲ್ಲ. ರೀ, ನೀವೇನ್ ಬಂದ್ರು ಆ ಕೆಲ್ಸನ ನೋಡ್ಕೊಂಡು ಸುಮ್ಕೆ ಹೋಗ್ರಿ. ಆ ನಮ್ಮ ಅಂಗಡಿಲಿ ವ್ಯಾಪಾರ ಆಗುತ್ತೋ ಆಗದೆ ಇರುತ್ತೋ ಅದು ನಿಮಗೆ ಬೇಕಾಗಿಲ್ಲ. ಆ, ಬಂದ್ಬಿಟ್ರಂಗೆ ಅಂಗಡಿನ ಬಂದ್ ಮಾಡ್ಬಿಟ್ಟು ಮನೆಗೆ ಹೋಗಿ ಕುತ್ಕೊಳ್ಳೋದಂತೆ. ನಿಮ್ ತರ ಅನ್ಕೊಂಡಿದೀರಾ? ನಾವು ಅಂಗಡಿ ಇಟ್ಟು ವ್ಯಾಪಾರ ಮಾಡಕ್ ಬಂದ್ ಕುತ್ಕೊಂಡಿರೋದು, ಮನೇಲಿ ಸುಮ್ನೆ ಕುತ್ಕೊಂಡು ಪಟಂಗ ಹೊಡಿಯಕ್ಕಲ್ಲ. ಆ ನೀವು ಬರೋದಕ್ ಮುಂಚೆನೆ ಒಂದ್ ಗುಂಪೆ ಬಂದು ವ್ಯಾಪಾರ ಮಾಡ್ಕೊಂಡು ಹೋಗಿದೆ. ಆ ನೀವು ಬರುವಾಗ ಜನ ಇಲ್ಲ ಅಂದ್ರೆ ಜನ ಯಾರು ಬರಲ್ಲ ಅಂತ ಯಾಕೆ ಅನ್ಕೊಂತೀರಾ ಹಾಗೆ? ಆ ಲೇ, ಏನೇ ಏನೇ ನನ್ನ ಹತ್ರ ನೀನ್ ಜಗಳಕ್ ಬರ್ತಾ ಇದೀಯಾ? ನಾನು ಏನ್ ಹೇಳ್ಬಿಟ್ಟೆ? ಅಂಗಡಿಯಲ್ಲಿ ಯಾರು ಇರಲ್ಲ ಅದಕ್ಕೆ ಅಪ್ಪ ಆ ಥರ ಹೇಳಿದ್ದು. ಹ್ಮ್ ನನ್ನ ಹತ್ರ ನೀನ್ ಜಗಳಕ್ ಬರ್ತೀಯಾ? ಅಲ್ಲ, ನೀನ್ ಹೇಳ್ದಲ್ಲ ಬಂದಿದ್ ಕೆಲಸ ನೋಡ್ಕೊಂಡು ಹೋಗು ಅಂತ, ಅದಕ್ಕೆ ಬಂದಿದ್ದೀನಿ. ಸರಿ, ನಾನು ನಿನಗೆ ಎರಡು ಲಕ್ಷ ಕೊಟ್ನಲ್ಲ, ಅದನ್ನ ತೆಗ್ದಿಡು, ನಾನು ತಗೊಂಡು ಹೋಗ್ತಾನೆ ಇರ್ತೀನಿ. ನಿನ್ನ ಅಂಗಡಿ ಕಡೆ ತಲೆ ಇಟ್ಟು ಮಲ್ಗಲ್ಲ. ಹೋಗೆ ತಗೊಂಬ ಹೋಗೆ. ದುರ್ಗಾ, ಹಂಗೆಲ್ಲ ಮಾತಾಡ್ಬಾರ್ದು ಕಣಮ್ಮ. ನಾನ್ ನಿನಗೆ ಬಡ್ಡಿ ಕೊಡ್ತೀನಿ ಅಂತ ತಾನೇ ಎರಡು ಲಕ್ಷ ತಗೊಂಡಿರೋದು. ಹಿಂಗ್ ಸಡನ್ ಆಗಿ ಬಂದು ಕೇಳಿದ್ರೆ ನಾನು ಎಲ್ಲಿಂದ ಕೊಡ್ಲಿ? ಅವಳೇನೋ ಗೊತ್ತಿಲ್ಲದೆ ಆ ಥರ ಮಾತಾಡ್ಬಿಟ್ಲು. ಸರಿ, ನೀನ್ ಹೋಗು, ಏನಾದ್ರೂ ಅಂಗಡಿಯಲ್ಲಿ ಬೇಕಂದ್ರೆ ತಗೊಂಡೋಗಮ್ಮ, ಏನು ಹೇಳಲ್ಲ. ಈಗ ದುಡ್ಡಂತೂ ಕೇಳಬೇಡ, ಕೊಡಕ್ಕೆ ನಮ್ಮ ಹತ್ರ ಏನಿಲ್ಲ. ಆ ನಿಮ್ಗೆಲ್ಲ ಗೊತ್ತಮ್ಮ, ನೀವೇನು ನನ್ನ ಹತ್ರ ಮಾತಾಡ್ಬೇಡ್ರಿ. ಮೊದ್ಲು ನಾನು ಕೊಟ್ಟಿದ್ದ ದುಡ್ಡನ್ನ ತಗೊಂಬನ್ನಿ ಹೋಗಿ, ನನ್ಗೂ ಈಗ ಅರ್ಜೆಂಟ್ ಇದೆ, ಅದಕ್ಕೆ ನಾನು ಬಂದಿರೋದು. ನಿಮ್ ಮಗಳು ಇಷ್ಟಕ್ಕೆ ಮಾತಾಡ್ತಾಳೆ, ಅದನ್ನ ಕೇಳಿಸ್ಕೊಂಡು ಸುಮ್ನೆ ಹೋಗಕ್ಕಂತೂ ನನ್ಗಾಗಲ್ಲ. ನನ್ ದುಡ್ಡು ಕೊಡಿ, ನಾನು ಇಲ್ಲಿಂದ ಹೋಗ್ಬಿಡ್ತೀನಿ, ನಾನು ಈ ಕಡೆ ಬರೋದೇ ಇಲ್ಲ. ಆ.
ದುರ್ಗಾ, ನಾನು ಹೇಳ್ತಾ ಇದ್ದೀನಲ್ಲ ಕಣಮ್ಮ, ಸುಮ್ಕಿರು, ಯಾಕೆ ಸಿಟ್ ಮಾಡ್ಕೊಳ್ತೀಯ? ಏನೋ ನನ್ ಮಗಳು ಗೊತ್ತಿಲ್ಲದೆ ಆ ತರ ಮಾತಾಡ್ಬಿಟ್ಲು. ನೀನೀಗ ದುಡ್ಡು ಕೇಳ್ದೆ ಅಂದ್ರೆ ನಾನು ಎಲ್ಲಿಂದ ಕೊಡ್ಲಿ? ಕಷ್ಟ ಇದೆ ಅಂತ ತಾನೇ ನಿನ್ನ ಹತ್ರ ಏಳು ಲಕ್ಷ ತಗೊಂಡಿರೋದು. ಮತ್ತೆ ಈಗ ಸಡನ್ ಆಗಿ ಬೇಕಂತ ಹೇಳಿದ್ರೆ ನಾನು ಎಲ್ಲಿಂದ ತಂದ್ಕೊಡ್ಲಿ ಹೇಳಿ ನೋಡೋಣ. ನನ್ನ ಹತ್ರ ಈಗ ಇಟ್ಕೊಡಕ್ಕೂ ಒಡವೆನೂ ಇಲ್ಲ ಕಣಮ್ಮ, ಅದಕ್ಕೆ ಹೇಳ್ತಾ ಇದ್ದೀನಿ ಸುಮ್ಕೆ ಹೋಗು ಮನೆಗೆ. ನಾನು ಒಂದೊಂದ್ ಎರಡು ತಿಂಗಳು ಬಿಟ್ಟು ನಿನ್ ದುಡ್ಡನ್ನ ತಗೊಂಬಂದು ನಿನ್ನ ಹತ್ರ ಕೊಟ್ಬಿಡ್ತೀನಿ. ಮುಂದಿನ ತಿಂಗಳು ಬಡ್ಡಿ ಕೊಡಂತ ಹೇಳ್ದಲ್ಲ, ಬಡ್ಡಿನೂ ನೀನ್ ಬೇಕಾದ್ರೆ ನಾನು ಮುಂದಿನ ತಿಂಗಳು ಮನೆಗೆ ತಂದ್ಕೊಡ್ತೀನಿ. ನೀವು ಸಮಾಧಾನದಲ್ಲಿ ಮಾತಾಡಿದ್ರೆ ನನ್ಗಾಗಲ್ಲ. ನನ್ನ ಎರಡು ಲಕ್ಷ ದುಡ್ಡು ಕೊಡಿ, ನಾನು ಇಲ್ಲಿಂದ ಹೋಗ್ತಾ ಇರ್ತೀನಿ ಅಷ್ಟೇ. ಇನ್ನೇನು ನನ್ನ ಹತ್ರ ಮಾತಾಡಬೇಡಿ. ಅಮ್ಮ ಸುಮ್ಕೆ ಈ ಕಡೆ ಬಾರಮ್ಮ. ಅವಳ ಹತ್ರ ಏನಮ್ಮ ಹೋಗಿ ನೀವು ತಾಳ್ಮೇಲೆ ಮಾತಾಡ್ತಾ ಇರ್ತೀರಾ? ಅವಳ ದುಡ್ಡು ತಾನೆ, ಅವಳ ದುಡ್ಡು ಹೆಂಗ್ ಕೊಡ್ಬೇಕಂತ ನನಗೆ ಗೊತ್ತು. ಪ್ರೀತಿ ಪ್ರೀತಿ ಸ್ವಲ್ಪ ಸುಮ್ಕಿರಮ್ಮ, ಅವಳು ಬೇರೆ ದುಡ್ಡು ಬೇಕು ಅಂತ ಒಂದೇ ಕಾಲಲ್ಲಿ ನಿಂತ್ಕೊಂಡಿದ್ದಾಳೆ. ಅದಕ್ಕೆ ತಕ್ಕಂಗೆ ನೀನ್ ಮಾತಾಡ್ದೆ ಅಂದ್ರೆ ಅವಳು ಇಲ್ಲಿಂದ ಹೋಗಲ್ಲ ನೋಡು. ಅದಕ್ಕೆ ಹೇಳ್ತಾ ಇದೀನಿ, ಲೋನ್ ಕಟ್ಟಕ್ಕೆ ದುಡ್ಡು ಇಲ್ಲದೆ ನಾವಿದೀವಿ, ಇದ್ರಲ್ಲಿ ಎರಡು ಲಕ್ಷ ಎಲ್ಲಿಂದ ಕೊಡ್ತೀವಿ ಕಣಮ್ಮ, ಸ್ವಲ್ಪ ಯೋಚನೆ ಮಾಡ್ಬಿಟ್ಟು ಮಾತಾಡಮ್ಮ. ಅಮ್ಮ ನೀನ್ ಸುಮ್ಕಿರು, ಅವಳು ಅಹಂಕಾರದಲ್ಲಿ ಮಾತಾಡ್ತಾ ಇದ್ದಾಳೆ, ಅದನ್ನ ಕೇಳಿಸ್ಕೊಂಡಿರ್ಬೇಕಾ? ಅವಳು ದುಡ್ಡೇ ಕೊಡಲ್ಲ, ಏನ್ ಮಾಡ್ತಾಳ ಮಾಡ್ಕೊಂಡ್ಲಿ. ಪ್ರೀತಿ ಏನಮ್ಮ ಹಂಗಂತೀಯ? ಹೂನಮ್ಮ, ಅಷ್ಟೊಂದು ಅಹಂಕಾರದಲ್ಲಿ ದುಡ್ಡು ಕೇಳ್ತಾ ಇದ್ದಾಳೆ, ಅವಳಿಗೇನ್ ದುಡ್ಡು ಕೊಡೋದು? ದುಡ್ಡೇ ಕೊಡಲ್ಲ ಅಂತ ಹೇಳು, ಏನ್ ಮಾಡ್ತಾಳ ಮಾಡ್ಕೊಂಡ್ಲಿ. ಹ್ಮ್ ದುರ್ಗಾ ಇಲ್ಲಿಂದ ಹೋಗಮ್ಮ, ಯಾಕೆ ಸುಮ್ನೆ ನನ್ ಮಗಳು ಬೇರೆ ಸಿಟ್ಟಾಗಿ ಏನೇನೋ ಮಾತಾಡ್ತಾ ಇದ್ದಾಳೆ. ಯಾವಳು ಏನ್ ಮಾತಾಡಿದ್ರೆ ನನ್ಗೇನು? ನನ್ ದುಡ್ಡು ಕೊಡಿ, ನಾನು ಹೋಗ್ತೀನಿ ಇಲ್ಲಿಂದ. ಹಾ ಲೇ, ದುಡ್ಡೇ ಕೊಡಕ್ಕಾಗಲ್ಲ ಕಣೆ ನಿಂದು, ಏನ್ ಮಾಡ್ತೀಯ ಮಾಡ್ಕೊಳೆ. ಏನು ದುಡ್ಡು ಕೊಡಲ್ವಾ? ಮೀನಾ, ರಂಗೋಲಿ ಅಂಗಡಿಯಲ್ಲಿ ಇಲ್ಲ ಅಂತ ಹೇಳ್ಬಿಟ್ರಲ್ಲ, ಈಚೆ ಹೋಗೋಣ ಬಾ. ಆ ಆಯ್ತಚ್ಚು. ಮೀನಾ, ಈ ಅಂಗಡಿ ಯಾರ್ದು ಗೊತ್ತಾ? ನಮ್ ಸ್ವಂತ ಅತ್ತೆದು ಗೊತ್ತಾ? ಆ ಜೂಲಿ ಇದಾಳಲ್ಲ ಅವ್ರದೇ. ಬಾ, ಈ ಅಂಗಡಿ ಒಳಗೆ ಹೋಗೋಣ. ಅಚ್ಚು, ಇನ್ನು ರಂಗೋಲಿ ಪುಡಿನೇ ಸಿಗ್ಲಿಲ್ಲ. ಇನ್ನು ರಂಗೋಲಿ ಪುಡಿ ಸಿಕ್ಕಿದ್ಮೇಲೆ ಮನೆಗೆ ಹೋಗಿ ಪ್ರಾಕ್ಟೀಸ್ ಮಾಡ್ಬೇಕು, ನಮಗಿನ್ನ ಟೈಮ್ ಇಲ್ಲ. ಇದ್ರಲ್ಲಿ ಈ ಅಂಗಡಿ ಒಳಗೆಲ್ಲ ಹೋಗ್ತಾ ಇದ್ರೆ ಸುಮ್ನೆ ಟೈಮ್ ವೇಸ್ಟ್ ಆಗತ್ತೆ. ಅಚ್ಚು ಬಾ ಹೋಗೋಣ. ಮೀನಾ ಮೀನಾ, ಈ ಅಂಗಡಿ ಒಳಗಡೆ ನಾನು ಇನ್ವರೆಗೂ ಹೋಗ್ಲೇ ಇಲ್ಲ, ಪ್ಲೀಸ್ ಸ್ವಲ್ಪ ಹೋಗ್ಬಿಟ್ಟು ಹೋಗ್ಬಿಡೋಣ. ಒಂದ್ ವೇಳೆ ಈ ಅಂಗಡಿ ಒಳಗಡೆನೂ ನಮಗೆ ರಂಗೋಲಿ ಪುಡಿ ಸಿಕ್ಕಿದ್ರೇನೋ ಸಿಗ್ಬೋದಲ್ಲ. ಅಚ್ಚು, ಇಷ್ಟು ದೊಡ್ಡ ಅಂಗಡಿಯಲ್ಲಿ ರಂಗೋಲಿ ಪುಡಿ ಎಲ್ಲ ಇಟ್ಟಿರಲ್ಲ, ಪ್ಲೀಸ್ ಪ್ಲೀಸ್ ಮೀನಾ ಪ್ಲೀಸ್. ಹ್ಮ್ ಸರಿ ಆಯ್ತು, ಬಾ ಹೋಗೋಣ. ಓಕೆ. ನನ್ ದುಡ್ಡು ಕೊಡಲ್ಲ ಅಂತ ಹೇಳ್ತೀಯ ನೀನು? ಎರಡ್ ಲಕ್ಷ ಇಡ್ಲಿಲ್ಲ ಅಂದ್ರೆ ನೋಡ್ ನಿನ್ಗೇನ್ ಮಾಡ್ತೀನಿ ಅಂತ. ನಿನ್ ದುಡ್ಡು ಕೊಡಲ್ಲ ಕಣೆ, ನಿಮ್ ಮನೇಲಿ ನಿನ್ ಗಂಡನ್ ಗೊತ್ತಿಲ್ಲದೆ ನೀನ್ ದುಡ್ಡು ಕೊಟ್ಟಲ್ಲ, ನಾನ್ ಬಂದು ನಿನ್ ಗಂಡನ ಹತ್ರ ಹೇಳ್ತೀನಿ, ಏನ್ ಮಾಡ್ತೀಯ ನೋಡೋಣ. ನನ್ ಗಂಡನ ಹತ್ರನೇ ಹೇಳ್ತೀಯಾ? ನಿನಗ್ ಬಾಯಿ ಇಲ್ದಂಗ್ ಮಾಡ್ತೀನಿ ಕಣೆ ನಾನು. ಯಪ್ಪಾ. ಅಚ್ಚು, ಏನಿದು? ನಮ್ ಚಿಕ್ಕಮ್ಮನು ನಿಮ್ ಅತ್ತೆನೂ ಹೊಡ್ಕೊಳ್ತಾ ಇದಾರೆ. ಅಯ್ಯೋ ಹೌದು ಮೀನಾ, ಬಾ ಇಲ್ಲಿಂದ ಓಡೋಗ್ಬಿಡೋಣ. ಅವ್ರು ಜಗಳ ಮಾಡೋದ್ ನೋಡಿದ್ರೆ ಹೆದರಿಕೆ ಆಗ್ತಿದೆ ನನಗೆ. ಅಚ್ಚು ಬೇಡ, ಪಾಪ ಅವ್ರು ಜಗಳ ಮಾಡ್ತಾ ಇದಾರೆ, ಬಾ ಏನಂತ ಹೋಗಿ ಬಿಡಿಸೋಣ. ಹುಚ್ಚಿ, ದೊಡ್ಡವ್ರು ಜಗಳ ಮಾಡ್ತಾ ಇರುವಾಗ ಸಣ್ಣವ್ರು ಹೋಗಿ ಬಿಡ್ಸಕ್ ಹೋದ್ರೆ ನಮ್ಗೆ ಎರಡು ಹೊಡ್ತ ಬೀಳತ್ತೆ ಗೊತ್ತಾ? ಇದನ್ನು ಗೊತ್ತಿಲ್ವಾ ನಿನ್ಗೆ? ಬಾ, ಅವ್ರು ಏನೋ ಮಾಡ್ಕೊಂಡು ಹೋಗ್ಲಿ, ಹೋಗಿ ಅಮ್ಮನ ಹತ್ರ ಹೇಳೋಣ. ಹೌದಾ, ಸರಿ ಆಯ್ತು, ಬಾ ಹೋಗೋಣ.
ಹಾಯ್ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ಹಾಗೆ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನಮಗೆ ಹೊಸ ಹೊಸ ವಿಡಿಯೋಸ್ ಅಪ್ಲೋಡ್ ಮಾಡಕ್ಕೆ ಮೋಟಿವೇಶನ್ ಆಗುತ್ತೆ ಫ್ರೆಂಡ್ಸ್. ಯಾರಿನ್ನೂ achu cartoon kannada ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಸ್ ನೋಡ್ತಾ ಇದ್ದೀರೋ, ಮರಿದೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thanks for watching.